ಅರಣ್ಯ ಮರಗಳು ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ Krishi Darshana, Krishi Darshana,
Krishi Darshana, ಓಹೋ Krishi Darshana.
ಸೀಬೆ ಒಂದು ಹಣ್ಣಿನ ಬೆಳೆ. ಈ ಹಿಂದೆ ಸಾಂಪ್ರದಾಯಿಕವಾಗಿ ಸೀಬೆಯನ್ನು ರೈತರ ತೋಟಗಳಲ್ಲಿ ಒಂದೋ ಎರಡೋ ಗಿಡಗಳನ್ನು ಕಾಣಬಹುದಿತ್ತು. ಸೀಬೆ ಒಂದು ಔಷಧೀಯ ಗುಣವುಳ್ಳ ಹಣ್ಣಾಗಿರುವುದರಿಂದ ಪ್ರಸ್ತುತ ಸೀಬೆಯ ಕೃಷಿಯನ್ನು ಮುಖ್ಯ ಬೆಳೆಯಾಗಿ ಬೆಳೆಯುತ್ತಿರುವುದನ್ನು ಕಾಣಬಹುದು. ಇತ್ತೀಚೆಗೆ ನಾವು ಮಾರುಕಟ್ಟೆಯಲ್ಲಿ ಕಾಣುತ್ತಿರುವ ಸೀಬೆಯ ತಳಿ ಥೈವಾನ್. ಇದು ಸಾಂಪ್ರದಾಯಿಕ ಸೀಬೆಗಿಂತ ವಿಭಿನ್ನವಾದ ಪಿಂಕ್ ಮತ್ತು ವೈಟ್ ತಳಿಗಳನ್ನು ಒಳಗೊಂಡಿದ್ದು ರುಚಿಕರ, ಪೋಷಕಾಂಶಗಳುಳ್ಳ ಮತ್ತು ಕೊಬ್ಬು ಕರಗಿಸುವ ಗುಣಗಳಿಂದ ಜನಪ್ರಿಯವಾಗಿದೆ. ತೈವಾನ್ ಸೀಬೆಯನ್ನು 4 ಎಕರೆಯಲ್ಲಿ ಬೆಳೆದಿದ್ದಾರೆ ಗುಬ್ಬಿ ತಾಲೂಕಿನ ಹರದಗೆರೆ ಗ್ರಾಮದ ರೈತ ಮಹದೇವಯ್ಯ ಪಿಜಿ ಅವರು.
ಈ ಒಂದು ತೋಟ ನಾವು ಸುಮಾರು 4 ಎಕರೆನಲ್ಲಿ ಮಾಡ್ತಾ ಇದ್ದೀವಿ. ಮೊದಲು ಈ ತೋಟ ನಾನು ಖರೀದಿ ಮಾಡಬೇಕಾದ್ರೆ ಒಂಥರ ಫಾರೆಸ್ಟ್ ಥರ ಇತ್ತು, ಸುಮಾರು ಕಲ್ಲು ಬಂಡೆ ಇತ್ತು. ಅದನ್ನು ನಾವು ರೆಡಿ ಮಾಡ್ಬೇಕಾದ್ರೆ ಟ್ರೆಂಚ್, ಇದೊಂದು ಸ್ಲೋಪ್ ಏನಿದೆಯಲ್ಲ ಅದನ್ನು ಆಧಾರವಾಗಿ ಇಟ್ಕೊಂಡು ಆ ಒಂದು ಇದನ್ನ ಆ ಸ್ಲೋಪಿಗೆ ಉದ್ದವಾಗಿ ನೀರು ಬಂದರೂ ಕೂಡ ಎಲ್ಲದು ಒಂದು ಕಡೆ ಹೋಗ್ಬೇಕು, ನೀರು ನಿಂತ್ಕೋಬಾರ್ದು ಈ ಒಂದು ಬೆಳೆಗೆ. ಅದಕ್ಕೋಸ್ಕರ ಇದನ್ನ ಟ್ರೆಂಚ್ ಹೊಡೆದು ಕ್ಲೀನ್ ಮಾಡಿ ಆ ಒಂದು ಟ್ರೆಂಚ್ಗೆ ಈ ನಮ್ಮ ಸುತ್ತಮುತ್ತಲಿ ಇರ್ತಕ್ಕಂಥ ತೆಂಗಿನ ವೇಸ್ಟ್ ಏನಿದೆಯಲ್ಲ ಅದನ್ನ ತಂದು ಇದಕ್ಕೆ ಹಾಕ್ಬಿಟ್ಟು ಅದನ್ನ ರೈಸ್ ಬೆಡ್ ಮಾಡಿದೀವಿ. ಸುಮಾರು 3 ಅಡಿ ಆಳ ತೆಗೆದು ಎಲ್ಲ ಒಂದು ಫಾರ್ಮ್ ವೇಸ್ಟೇಜನ್ನು ಹಾಕಿ ಮತ್ತೆ ಅದನ್ನ ರೈಸ್ ಬೆಡ್ ಮಾಡಿ ಅದನ್ನ ಸಸಿ ತಗೊಂಡ್ಬಂದು ನಾವಿಲ್ಲಿ ನೆಟ್ಟಿದ್ದೀವಿ. ಇದು VNRB ಅಂತೇಳಿ ವೆರೈಟಿ ಛತ್ತೀಸ್ಗಢದಿಂದ ತಂದು ಸುಮಾರು ಸ್ಪೇಸಿಂಗ್ ಬಂದು ನಿಮಗೆ ಗಿಡದಿಂದ ಗಿಡಕ್ಕೆ 8 ಅಡಿ ಇದೆ, 12 ಅಡಿ ಸಾಲಿನ ಸಾಲಿಗೆ ಇದೆ. ಸುಮಾರು 1600 ಸಸಿಗಳನ್ನ ನಾವು 4 ಎಕರೆಗೆ ಇಲ್ಲಿ ನೆಟ್ಟಿರ್ತಕ್ಕಂಥದ್ದು. ಈ ನೆಟ್ಟ ಆದ್ಮೇಲೆ ಡ್ರಿಪ್ ಸಿಸ್ಟಮ್ ಮಾಡಿ ಡ್ರಿಪ್ಪಲ್ಲೇ ಕೂಡ ನಾವು ಫರ್ಟಿಗೇಷನ್ ಮಾಡೋದಕ್ಕೆ ಒಂದು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ. ಈ ಒಂದು ಬೆಳೆ ಬಹಳ ಉತ್ತಮವಾಗಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಇದಕ್ಕೆ ಸುಮಾರು ಅಂಶ ನೆನಪಾಗಿಟ್ಕೊಂಡು ಈ ಕಲ್ಟಿವೇಶನ್ ಮಾಡ್ಬೇಕಾಗುತ್ತೆ. ಈ ಒಂದು ಬೆಳೆನ ಒಂದು ಒಂದು ಹಂತದಲ್ಲೂ ಕೂಡ ಸಮಸ್ಯೆಗಳು ಬೇರೆ ಬೇರೆನೆ, ಸವಾಲುಗಳು ಬೇರೆ ಬೇರೆ ಈ ಒಂದು ಬೆಳೆಗೆ. ಪ್ರಾರಂಭ ಹಂತದಲ್ಲಿ ಮತ್ತು ಬೆಳವಣಿಗೆ, ಮತ್ತೆ ಹೂ ಬಂದಾಗ, ಮತ್ತೆ ಕಾಯಿ ಬಂದಾಗ, ಮತ್ತೆ ಅದು ಕಲ್ಲರ್ ಬರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಸವಾಲುಗಳು, ಚಾಲೆಂಜಸ್ ಬೇರೆ ಇರುತ್ತೆ. ಅದ್ರ ಪ್ರಕಾರ ಕಲ್ಟಿವೇಶನ್ ಮಾಡ್ಬೇಕಾಗುತ್ತೆ.
ಈ ಒಂದು ಬೆಳೆ ನಾವು ನೆಟ್ಟ ಮೇಲೆ ಈ ಒಂದು ಕೆನೋಪಿ ಮ್ಯಾನೇಜ್ಮೆಂಟು ಬಹಳ ಇಂಪಾರ್ಟೆಂಟು. ಸುಮಾರು ಯಾವುದೇ ಒಂದು ಬ್ರಾಂಚಸ್ ಸುಮಾರು ಬರ್ತಾ ಇರುತ್ತೆ ನೆಟ್ಟ ಮೇಲೆ, ಅದನ್ನ ನಾವು ರಿಮೂವ್ ಮಾಡ್ತಾ ಇರಬೇಕು. ಸುಮಾರು 2 ಅಡಿವರೆಗೂ ಯಾವುದೇ ಒಂದನ್ನ ಸೊಸಿ ಶೂಟನ್ನು ಬಿಡಬಾರ್ದು. ಆ ಒಂದು 2 ಅಡಿ ಬಂದಮೇಲೆ ಅದನ್ನ ಪಿಂಚ್ ಮಾಡಿ ಮಧ್ಯದಲ್ಲಿರ್ತಕ್ಕಂಥದ್ದನ್ನ ಅದು ಒಂದು ಕೊಡೆ ಥರ ಬರಬೇಕು ಎಲ್ಲ ಬ್ರಾಂಚಸ್ಸನ್ನು. ಮತ್ತೆ ಅದು ಎಲ್ಲ ಬ್ರಾಂಚಸನ್ನು ಕಟ್ ಮಾಡಿದೆ ನೆಟ್. ಈ ಒಂದು ನೆಟ್ ಮೇಲೆ ಈ ಒಂದು ಬೆಳೆನ ಸುಮಾರು 2 ವರ್ಷದವರೆಗೂ ನಾವು ಕೆನೋಪಿ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಅದನ್ನ ಕರೆಕ್ಟಾಗಿ ನೀಟಾಗಿ ಅಂಬ್ರಲ್ಲ ಟೈಪ್ ಇರಬೇಕು. ಆ ಒಂದು ಟೈಪ್ ಇದ್ರೆ ಸೂರ್ಯನ ಬೆಳಕು, ಗಾಳಿ ಮತ್ತು ಎಲ್ಲದೂ ಕೂಡ ಬರುತ್ತೆ. ರೋಗದ ಪ್ರಮಾಣ ಕಡಿಮೆ ಇರುತ್ತೆ. ಮತ್ತೆ ನಿಮಗೆ ಸ್ಪ್ರೇ ಏನಿರ್ತಾರೆ ಎಲ್ಲ ಒಂದು ಬ್ರಾಂಚಸ್ಗೆ ಮತ್ತೆ ಕೆನೋಪಿ ಟೈಪ್ ಇದ್ದಾಗ ಸ್ಪ್ರೇ ಸಿಂಪಡಣೆ ಕೂಡ ಚೆನ್ನಾಗಿರೋದ್ರಿಂದ ರೋಗ ಮತ್ತೆ ಕೀಟ ಅದನ್ನ ಮ್ಯಾನೇಜ್ ಮಾಡೋದು ಬಹಳ ಸುಲಭ ಆಗುತ್ತೆ. ನಾವು ಹೇಳ್ಬೇಕಂದ್ರೆ ಈ ಒಂದು ಕೆನೋಪಿ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತೀವಿ ಅದು ಫೌಂಡೇಶನ್. ಇಲ್ಲಿ ನಾವು ಏನಾದರೂ ಎಡವಿದ್ರೆ ಮುಂದೆ ನಾವು ಇದನ್ನ ಬೆಳೆನ ಬೆಳೆಯೋದಕ್ಕೆ ಬಹಳ ಬಹಳ ಕಷ್ಟ ಆಗುತ್ತೆ. 2 ವರ್ಷದ ನಂತರ ನಾವು ಒಂದು ಪ್ರೂನಿಂಗ್ ಅಂತ ಮಾಡ್ತೀವಿ. ಪ್ರೂನಿಂಗ್ ಮಾಡಿದ 45 ದಿನಕ್ಕೆ ಹೂವು ಸ್ಟಾರ್ಟ್ ಆಗುತ್ತೆ. ಸುಮಾರು 60 ದಿನಕ್ಕೆ ಅದು ಫೋಮ್ ಹಾಕ್ಬೇಕಾಗುತ್ತೆ. ಫೋಮ್ ಗೊತ್ತಿರುತ್ತೆ, ಒಂದು ನಿಂಬು ಗಾತ್ರ ಸೈಜ್ ಇದ್ದಾಗ ಅದನ್ನ ನಾವು ಫೋಮ್ ಹಾಕ್ಬೇಕಾಗುತ್ತೆ. ಅದರ ನಂತರ ಅದ್ರ ಮೇಲೆ ಒಂದು ಕವರ್ ಕೂಡ ಹಾಕ್ಬೇಕಾಗುತ್ತೆ.
ಸೀಬೆ ಬೆಳೆಗೆ ನೀರಿನ ನಿರ್ವಹಣೆಯ ಕುರಿತು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ದಿನೇಶ್ ಅವರು.
ನೀವು ನೋಡ್ತಿದ್ದೀರಲ್ಲ 4 ಎಕರೆ ಪೇರ್ಲೆ ಗಿಡ, ಇದು 4 ಎಕರೆ ಇದೆ. ಈ ಗಿಡಗಳಿಗೆಲ್ಲ ನಾವು ನೀರ ಯಾವ ತರ ಉಣಿಸ್ತೀವಿ ಅಂದ್ರೆ 2 ಬೋರ್ವೆಲ್ ಇದೆ, ಸುಮಾರು ಒಂದು 800 ರಿಂದ 1000 ಅಡಿ ಡೀಪ್ ಹೋಗಿದೆ. ಇದು ಕೃಷಿ ಹೊಂಡ. ಆ ಬೋರ್ವೆಲ್ ಇಂದ ನಾವು 3 ಫೇಸ್ ಇದ್ದಾಗ ಈ ಕೃಷಿ ಹೊಂಡಕ್ಕೆ ಸ್ಟೋರೇಜ್ ಮಾಡ್ಕೊಂತೀವಿ. ಸ್ಟೋರೇಜ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ 3 HP ಬುಡೆ ಮೋಟರ್ ಅಂತ ಬರುತ್ತೆ, ನೀರಿನೊಳಗಡೆ ಹಾಕೋದು. ಆ ಬುಡೆ ಮೋಟರ್ ಇಂದ ನಾವು ಒಂದೊಂದು ಗಿಡಕ್ಕೆ 40 ಲೀಟರ್ ಈ ಟೈಮು ನೀರು ಉಣಿಸ್ಬೇಕಾಗತ್ತೆ. ಸ್ಟಾರ್ಟಿಂಗು ಅಲಿಟ್ ಸ್ಟೇಜ್ ಅಲ್ಲಿ ನಾವೊಂದು ಗಿಡಕ್ಕೆ 25 ರಿಂದ 30 ಲೀಟರ್ ಉಣಿಸ್ಬೇಕಾಗತ್ತೆ. ಈಗ ಸುಮಾರು 40 ಲೀಟರ್ ಅಂದ್ರೆ ಇವಾಗ ಬ್ಯಾಗಿಂಗ್ ನಡೀತಾ ಇದ್ರಲ್ಲ, ಅದಕ್ಕೋಸ್ಕರ ಒಂದು ಗಿಡಕ್ಕೆ 40 ಲೀಟರ್ ನೀರು ನಾವು ಉಣಿಸ್ಬೇಕಾಗತ್ತೆ. ಆಕ್ಚುಲಿ 3 HP motor ಇಂದ ಈ ಫಿಲ್ಟರ್ ಬಂದು ಇಲ್ಲಿ ಡಸ್ಟ್ ಏನಾರ ಇದ್ರೆ ಇಲ್ಲಿ ವಾಶ್ ಔಟ್ ಆಗುತ್ತೆ. ವಾಶ್ ಔಟ್ ಆಗ್ಬಿಟ್ಟು ಅಲ್ಲಿ ಔಟ್ ಪಿನ್ ಇರುತ್ತೆ, ಅದನ್ನ ಆನ್ ಮಾಡಿದ್ರೆ ಡಸ್ಟ್ ಆ ಕಡೆ ಹೋಗುತ್ತೆ. ಇಲ್ಲಿ ಒಳ್ಳೆ ಫಿಲ್ಟರ್ ಅಂದ್ರೆ ಫಿಲ್ಟರ್ ಆಗ್ಬಿಟ್ಟು ನೀರು ಈ ತರ ಪೈಪ್ ಲೈನ್ ಬಂದು ಗಿಡಕ್ಕೆ ಹೋಗುತ್ತೆ. ಗೇಟ್ ವಾಲ್ ಸಿಸ್ಟಮ್ ಮಾಡಿ 4 ಬ್ಯಾಚಸ್ ಮಾಡ್ಕೊಂಡ್ವಿ. ಒಂದೊಂದು ಬ್ಯಾಚ್ಗೆ ಒಂದೊಂದು ಅವರ್ 2 ಅವರ್ ಬಿಡ್ತೀವಿ, ಈ ತರ ಬಿಡ್ತೀವಿ. ಇನ್ನ ಇದು ಆಕ್ಚುಲಿ ಫರ್ಟಿಲೈಸರ್ ಟ್ಯಾಂಕ್. ಈ ಫರ್ಟಿಲೈಸರ್ ಟ್ಯಾಂಕ್ ಅಂದ್ರೆ 3 ಡೇಸ್ ಒಂದ್ಸರಿ ನಾವು ಗೊಬ್ಬರ ಉಣಿಸ್ಬೇಕಾಗತ್ತೆ. 3 ಡೇಸ್ ಒಂದ್ಸರಿ ಇಷ್ಟು ಈಗ ನಮ್ಮ 4 ಎಕರೆಗೆ ಒಂದ್ 16 ಕೆಜಿ 20 ಕೆಜಿ ಗೊಬ್ಬರ ಉಣಿಸ್ಬೇಕಾಗತ್ತೆ. ಫಸ್ಟ್ ಈ ಬಕೆಟ್ ಅಲ್ಲಿ ನಾವು 3 ಕೆಜಿ ಗೊಬ್ಬರ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀವಿ. ವಿಲ್ಲ ಮಾಡ್ಕೊಂಡ್ಬಿಟ್ಟು ಅದು ಕರಗ್ತಿದ್ದಂಗೆ ತೆಗೆದು ಈ ಡ್ರಮ್ಗೆ ಹಾಕ್ಬಿಟ್ಟು ಮತ್ತೆ ಈ ಗೇಟ್ ವಾಲ್ ಅನ್ನೋದು ನೀರು ತುಂಬುತ್ತೆ. ಇಲ್ಲಿಂದ ನೀರು ಬರಂಗ್ ಮಾಡ್ಕೊಂಡಿರ್ತೀವಿ.
ನೀರ್ ತುಂಬುತ್ತೆ. ಆ ನೀರ್ ತುಂಬಿದ ನಂತರ ಇಲ್ಲಿ 1 HP motor ಇದೆ, ಟೆಕ್ಸಿಮೋ ಮೋಟರ್ ಹಾಕೊಂಡು 1 HP ಮ್ಯಾಲಿಕ ಮೋಟರ್ ಇದೆ. ಇದು ಆನ್ ಮಾಡಿದ್ರೆ ಗೊಬ್ಬರನು ಕೂಡ ನೀರಿನ ಜೊತೆ ಸರಾಗವಾಗಿ ಹೋಗ್ಬಿಟ್ಟು ಗಿಡಗಳಿಗೆ ಡ್ರಿಂಚ್ ಆಗುತ್ತೆ. 3 ಡೇಸ್ ಒಂದ್ಸೊಮ್ಮೆ ನಾವು ಈ ತರ ಮಾಡ್ತಾ ಇದೀವಿ ಸರ್. ಹಿಂಗಾಗಿ ಈ ತರ ಗಿಡಕ್ಕೆ ನಾವು 3 ದಿವಸಕ್ಕೊಂದ್ಸರಿ ಗೊಬ್ಬರ ಉಣಿಸ್ತೀವಿ. ಸ್ಪ್ರೇಸ್ ಎಲ್ಲ ಬಂದ್ಬಿಟ್ಟು ಒಂದ್ 3 days 4 days nutrient insecticide ಈ ತರ ಎಲ್ಲ ಸ್ಪ್ರೇಸ್ ಇರುತ್ತೆ. ಒಂದ್ 40 ಲೀಟರ್ ಈ ಟೈಮ್ ನಾವು ನೀರು ಕೊಡ್ಬೇಕಾಗುತ್ತೆ.
ಸೀಬೆ ಬೆಳೆಯಲ್ಲಿ ಉತ್ತಮ ಗುಣಮಟ್ಟದ ಹಣ್ಣುಗಳನ್ನು ಪಡೆಯಬೇಕಾದರೆ ಸಸಿ ನಾಟಿಯಿಂದಲೂ ಬೆಳೆ ನಿರ್ವಹಣೆ ಬಹಳ ಮುಖ್ಯ. ಇದು ರೋಗಕೀಟಗಳ ನಿರ್ವಹಣೆಗೂ ಸುಲಭವಾಗುತ್ತದೆ.
ಈಗ ನೀವು ಈ ನಮ್ಮ ಸೀಬೆ ತೋಟದಲ್ಲಿ ಈ ಹೂವನ್ನು ನೋಡ್ತಾ ಇದ್ದೀರಾ. ಇದು ಕಟಿಂಗ್ ಅಂತ ಹೇಳ್ತೀವಿ, ಇಲ್ಲ ಚಾಟ್ನಿ ಅಂತ ಹೇಳ್ತೀವಿ. ಚಾಟ್ನಿ ಮಾಡಿದ 45ರಿಂದ 60 ದಿನದೊಳಗೆ ಇದು ಹೂವು ಚಾಲು ಆಗುತ್ತೆ. ಇದು ಚಾಲು ಆದ ನಂತರ ಸುಮಾರು ಒಂದು ತಿಂಗಳಿಗೆ ಒಂದು ನಿಂಬು ಗಾತ್ರ ಸೈಜ್ ಬರುತ್ತೆ. ಈ ಸೈಜು ಈಗ ಇದು ಕವರ್ ಹಾಕೋದಕ್ಕೆ, ಅಂದ್ರೆ ಕವರ್ ಒಳಗೆ ಫೋಮ್ ಅಂತ ಬರುತ್ತೆ, ಅದನ್ನ ಹಾಕ್ಬೇಕಾಗುತ್ತೆ. ಮತ್ತೆ ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಬರುತ್ತೆ, ಅದನ್ನು ಕೂಡ ಹಾಕ್ಬೇಕಾಗುತ್ತೆ. ಈ ರೀತಿ ನೀವು ಈ ಒಂದು ಕಾಯಿ ಹಾಕೋದ್ರಿಂದ ಇದರ ಹೊಳಪು, ಗಾತ್ರ, ಸೈಜು, ಶೇಪು ಮತ್ತೆ ಟೇಸ್ಟ್ ಕೂಡ ಇಂಪ್ರೂವ್ ಆಗುತ್ತೆ. ಅದರ ಜೊತೆಗೆ ಯಾವುದೇ ಒಂದು ಕೀಟ ಏನಿದೆ, ಈಗ ಫ್ರೂಟ್ ಫ್ಲೈ ಇದ್ರ ಮೇಲೆ ಡ್ಯಾಮೇಜ್ ಬಹಳ ಹಾವಳಿ ಜಾಸ್ತಿ, ಅದರದ ಒಂದು ಹಾವಳಿನೂ ಕೂಡ ನೀವು ತಡಿಬೋದು. ಇದು ಒಂದು ಬೆಳೆ ಕವರ್ ಹಾಕಿದ ಮೇಲೆ ಈಗ ನಿಮಗೆ 2 ತಿಂಗಳಿಗೆ ಕಾಯಿ ಒಂದು ಸೈಜ್ ಬರುತ್ತೆ, ಮತ್ತೆ ಅದಕ್ಕೆ ಕಲರ್ ಬರುತ್ತೆ. ಅದು ಹಾರ್ವೆಸ್ಟ್ ಮಾಡೋದಕ್ಕೆ, ಅಂದ್ರೆ ಅದನ್ನ ಕೀಳೋದಕ್ಕೆ, ಮಾರ್ಕೆಟ್ ಮಾಡೋದಕ್ಕೆ ರೆಡಿ ಆಗುತ್ತೆ. ಮಾರ್ಕೆಟ್ ಮಾಡೋದಕ್ಕೆ ರೆಡಿ ಆದಾಗ ನಾವು ಅದನ್ನು ನೋಡ್ಬೇಕಾಗುತ್ತೆ. ಯಾವುದು ಎಳೆದು ಕಿತ್ತರೂ ಕೂಡ ನಿಮಗೆ ಗೊತ್ತಾಗೋದಿಲ್ಲ. ಅದನ್ನ ಒಂದು ಕಲರ್ ಅಂದ್ರೆ ಗಿಳಿ ಬಣ್ಣ ಇರುತ್ತಲ್ಲ, ಆ ಒಂದು ಕಲರ್ ಬಂದಾಗ ನಾವು ಅದನ್ನ ಹಾರ್ವೆಸ್ಟ್ ಮಾಡ್ಬೇಕಾಗುತ್ತೆ.
ಮಹದೇವಯ್ಯ ಅವರು ತಮ್ಮ ಸೀಬೆ ಗಿಡಗಳಿಗೆ ಹನಿ ನೀರಾವರಿಯ ಮೂಲಕ ಅಗತ್ಯ ಪ್ರಮಾಣದಲ್ಲಿ ಮಾತ್ರ ನೀರನ್ನು ಪೂರೈಕೆ ಮಾಡುತ್ತಿದ್ದಾರೆ. ಅಲ್ಲದೆ ಇವರು ಪೋಷಕಾಂಶಗಳ ಸಮತೋಲನವನ್ನು ಕಾಯ್ದುಕೊಳ್ಳಲು ಜೀವಾಮೃತ ಹಾಗೂ ಇತರೆ ಸಾವಯವ ಪದಾರ್ಥಗಳನ್ನು ದ್ರವ ರೂಪದಲ್ಲಿ ನೀಡುತ್ತಿದ್ದಾರೆ.
ನಾವು ಆಕ್ಚುಲಿ ಸರ್ ಈ ಗಿಡ ಈ ಸ್ಟೇಜ್ ನಲ್ಲಿ ನಾವು ಸುಮಾರು ಒಂದು 40 ಲೀಟರ್ ನೀರು ನಾವು ಕೊಡ್ಬೇಕಾಗುತ್ತೆ. ಒಂದು ಗಿಡಕ್ಕೆ 40 ಲೀಟರ್ ನೀರು ನಾವು ಉಣಿಸ್ಬೇಕಾಗತ್ತೆ. ಇದಕ್ಕಿನ್ನ ಗಿಡ ಪ್ರೂನಿಂಗ್ ಟೈಮಲ್ಲಿ ನಾವು ಒಂದು ಆಕ್ಚುಲಿ 20 ಲೀಟರ್ ಉಣಿಸಿ ಸಾಕಾಗುತ್ತೆ. ಈಗ ಈ ಸ್ಟೇಜ್ ಅಲ್ಲಿ 40 ಲೀಟರ್, ಯಾಕೆಂದ್ರೆ ಸ್ಲೀವ್ಸು, ಫ್ರೂಟ್ಸು, ಹಾಗಾಗಿ ರೂಟ್ಸ್ ಎಲ್ಲ ಇರುತ್ತಲ್ಲ, ಹಾಗಾಗಿ 40 ಲೀಟರ್ ನೀರು ನಾವು ಕೊಡ್ಬೇಕಾಗುತ್ತೆ. ನಾವು ನೀರು ಯಾವ ತರ ಕೊಡ್ತೀವಿ ಅಂದ್ರೆ ಈ ತರ ಡ್ರಿಪ್ಪರ್ ಅಂತ ಬಂದಿರುತ್ತೆ ನೋಡಿ, ಅದ ಇಲ್ಲಿದೆ. ಈ ತರ ಈ ಡ್ರಿಪ್ಪರ್ ಅಲ್ಲಿ 1 ಅವರ್ಗೆ 8 ಲೀಟರ್ ನೀರು ಬರುತ್ತೆ. ಈ ತರ 4 5 ಈ ತರ ಹಾಕಿದೀವಿ. ಹಾಗಾಗಿ 8 5 40, ಅರ್ಧ ಗಂಟೆ ಆದ್ರೆ 20.
ಈಗ ನಾವು ಈ ಟೈಮಲ್ಲಿ ಏನ್ ಮಾಡ್ತೀವಿ, 1 ಅವರ್ ಬಿಡ್ತೀವಿ. ಅಂದ್ರೆ 5 ಡೆಪ್ ಇಂದ 5 8 40 ಈ ತರ ನೀರು ಉಣಿಸ್ತೀವಿ ಸರ್. ನಾವು ಡೈಲಿ ಡೈಲಿ 1 ಅವರ್ ನೀರು ಕೊಡ್ತೀವಿ ಈ ಟೈಮು. ಏಕೆಂದ್ರೆ ಆಕ್ಚುಲಿ ವಾರಕ್ಕೊಮ್ಮೆ ಮಳೆ ಆಗ್ತಿರುತ್ತೆ. ಅತಿ ಮಳೆಗಾಲದಲ್ಲಿ ನಾವೇ ಮಾಡ್ತೀವಿ, ಫರ್ಟಿಲೈಸ್ ಬಿಡ್ಲೇಬೇಕಾಗುತ್ತಲ್ಲ. ಅವಾಗ ಒಂದು 5-10 ನಿಮಿಷ ಫರ್ಟಿಲೈಸ್ ಬಿಡೋಕ್ಕೋಸ್ಕರ ನಾವು ನೀರು ಆನ್ ಮಾಡ್ತೀವಿ. ಯಾಕೆಂದ್ರೆ ಗಿಡಕ್ಕೆ ನೀರು ಅವಶ್ಯಕತೆ ಇರಲ್ಲ. ಈಗ ಫರ್ಟಿಲೈಸ್ ಬಿಡಬೇಕು ಅಂದ್ರೆ ನೀರು 10 ನಿಮಿಷ ನೀರು ಉಣಿಸ್ತೀವಿ. ಅವಾಗ ಇಮಿಡಿಯೇಟ್ಲಿ 5 ನಿಮಿಷ ನಾವು ಫರ್ಟಿಲೈಸರ್ ಜೊತೆಲೆ ಬಿಟ್ಬಿಡ್ತೀವಿ. ಆಮೇಲೆ ಸ್ಟಾಪ್ ಮಾಡ್ತೀವಿ. ಮಳೆಗಾಲದಲ್ಲಿ ಅತಿಯಾದ ನೀರು ಕೇಳಲ್ಲ. ಈ ಟೈಮಲ್ಲಿ ಆಕ್ಚುಲಿ ಬೇಕಾಗುತ್ತೆ ಒಂದು 40 ಲೀಟರ್ ನೀರು ಆಕ್ಚುಲಿ ನಾವು ಕೊಡ್ಲೇಬೇಕು ಫ್ರೂಟ್ ಹೆಲ್ತ್ ಇರಬೇಕು ಅಂದ್ರೆ.
ಬೆಳವಣಿಗೆ ಅಂತ ಅಲ್ಲಿರ್ತಕ್ಕಂಥ ಸವಾಲುಗಳು, ಅಲ್ಲಿರ್ತಕ್ಕಂಥ ತೊಂದರೆ ಬಗ್ಗೆ ಗೊತ್ತಿರಬೇಕಾಗುತ್ತೆ. ಹೂವಿನ ಹಂತ ಚೆನ್ನಾಗಿ ಹೂವು ಬರಬೇಕು, ಹೂವು ಬಂದಮೇಲೆ ಹೂವು ದಪ್ಪ ಆಗಬೇಕು, ದಪ್ಪ ಅಂದ್ರೆ ಇದು ಫ್ರೂಟ್ ಆಗಿ ಕನ್ವರ್ಟ್ ಆಗಬೇಕು. ಅದು ಬಹಳ ಉಂಟು. ಆ ಒಂದು ಹಂತದಲ್ಲಿ ಅದಕ್ಕೆ ಬರ್ತಕ್ಕಂಥ ಟ್ರೀಟ್ಮೆಂಟೇ ಬೇರೆ, ಅದಕ್ಕೆ ಕೊಡ್ತಕ್ಕಂಥ ನ್ಯೂಟ್ರಿಯೆಂಟೇ ಬೇರೆ. ಅದನ್ನ ಕರೆಕ್ಟಾಗಿ ನೀಟಾಗಿ ನೀವು ಮೇಂಟೈನ್ ಮಾಡಬೇಕಾಗುತ್ತೆ. ಅದರ ನಂತರ ಸೆಟ್ಟಿಂಗ್ ಅಂತ ಹೇಳ್ತೀವಿ, fruit setting, that is very important. ಎಲ್ಲ ಹೂವು ಬರುತ್ತೆ, ಆದರೆ ಎಲ್ಲದೂ ಸೆಟ್ ಆಗೋದಿಲ್ಲ. ಯಾಕೆಂದರೆ ಬೀಳ್ತಾ ಇರುತ್ತೆ, ಡ್ರಾಪಿಂಗ್ ಆಗ್ತಾ ಇರುತ್ತೆ. ಆ ಒಂದು ಸನ್ನಿವೇಶದಲ್ಲಿ ನಮಗೆ ಏನು ಕೊಡಬೇಕು, ಯಾವ ರೀತಿ ನಾವು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಯಾವ ರೀತಿ ನಾವು ನೀರನ್ನ ಮ್ಯಾನೇಜ್ಮೆಂಟ್ ಮಾಡಬೇಕು. ಆಮೇಲೆ ಸ್ಟ್ರೆಸ್ ಇರುತ್ತೆ, ಬೇಸಿಗೆಯಲ್ಲಿ ಬರ್ತಕ್ಕಂಥ ಸ್ಟ್ರೆಸ್ಸೇ ಬೇರೆ, ಮಳೆಗಾಲದಲ್ಲಿ ಬರ್ತಕ್ಕಂಥ ಒಂದು ಸ್ಟ್ರೆಸ್ಸೇ ಬೇರೆ. ಅದ್ರ ಬಗ್ಗೆ ಬಹಳ ಕಾಳಜಿ ವಹಿಸ್ಬೇಕಾಗತ್ತೆ. ಇದಲ್ಲದೆ ಈ ಭೂಮಿ ಏನಿದೆಯಲ್ಲ, ಆ ಭೂಮಿ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿರಬೇಕು. ಇದರಲ್ಲಿ pH ಅಂತ ಹೇಳ್ತೀವಿ, ರಸಸಾರ ಅಂತ ಹೇಳ್ತಿದೀವಿ, ಆಮೇಲೆ REC electric conductivity ಅಂತ ಏನು ಹೇಳ್ತೀವಿ, ಆರ್ಗ್ಯಾನಿಕ್ ಕಾರ್ಬನ್ ಅಂತ ಏನು ಹೇಳ್ತೀವಲ್ಲ, ಅದು ಬಹಳ ಬಹಳ ಇಂಪಾರ್ಟೆಂಟ್. ಈ ಒಂದು ಹಂತ ತಲುಪಿದ ಮೇಲೆ ಆ ಒಂದು ಫ್ರೂಟ್ ಡೆವಲಪ್ಮೆಂಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ರೂಟು ಹೂವಿನ ಹಂತದಿಂದ ಫುಲ್ ಗ್ರೋತ್ ಆದಮೇಲೆ ಒಂದು ಡೆವಲಪ್ಮೆಂಟ್ ಆಗಬೇಕು, ಅದು ಯೂನಿಫಾರ್ಮ್ ಆಗಿರಬೇಕು, ಮತ್ತು ಆಕಾರ ಸೈಜು, ಮತ್ತು ಆ ಒಂದು ಆಕಾರ ಸೈಜು ಶೇಪು ತರೋದಕ್ಕೂ ಕೂಡ ನಿಮಗೆ ಟೆಕ್ನಾಲಜಿ ಗೊತ್ತಿರಬೇಕು. ಈಗ ಟೆಕ್ನಾಲಜಿ ಅದು ಗೊತ್ತಿಲ್ಲ ಅಂತಂದ್ರೆ ನಿಮಗೆ ಈ ಒಂದು ಮಾರ್ಕೆಟಿಗೆ ಏನು ಬೇಕು ಆ ರೀತಿ ನೀವು ಬೆಳೆ ತರೋದು ಬಹಳ ಕಷ್ಟ ಆಗುತ್ತೆ. ಏನೋ ಕೊಡೋದು ಏನೋ ಆಗುತ್ತೆ, ಮಾರ್ಕೆಟಲ್ಲಿ ರಿಜೆಕ್ಟ್ ಆಗುತ್ತೆ, ಆವಾಗಲೇ ನಿಮಗೆ ಯೂಸ್ ಲಾಸ್ ಆಗ್ತಕ್ಕಂಥದ್ದು. ಯಾವುದೇ ಒಂದು ಬೆಳೆ ಆಗಲಿ ಅದ್ರ ಬಗ್ಗೆ ಮಾಹಿತಿ ಗೊತ್ತಿರಬೇಕು, ಅದರ ಯಾವ ಹಂತದಲ್ಲಿ ಯಾವ್ಯಾವ ಸವಾಲುಗಳು ಬರ್ತವೆ, ಯಾವ್ಯಾವ ತೊಂದರೆ ಬರುತ್ತೆ ಅದು ಗೊತ್ತಿರಬೇಕು, ಅದಕ್ಕೆ ನಿಮಗೆ ಪರಿಹಾರನೂ ಗೊತ್ತಿರಬೇಕು. ಆವಾಗಲೇ ನಿಮಗೆ ಕಾಸ್ಟ್ ಆಫ್ ಕಲ್ಟಿವೇಶನ್ ಕೂಡ ಕಡಿಮೆ ಇರುತ್ತೆ, ಮತ್ತೆ ಕ್ವಾಲಿಟಿನೂ ಜಾಸ್ತಿ ಬರುತ್ತೆ, ಮತ್ತೆ ನಿಮಗೆ ಮಾರ್ಕೆಟಲ್ಲಿ ಒಳ್ಳೆ ಪ್ರೈಸು ಸಿಗುತ್ತೆ.
ಇವರೊಬ್ಬ ರೈತ ವಿಜ್ಞಾನಿ ಎಂದೇ ಹೇಳಬಹುದು ಎನ್ನುತ್ತಾರೆ ಬಿಎಲ್ ಚಿದಾನಂದ ಅವರು.
ಇವತ್ತು ನಾನು ಒಂದು ಒಳ್ಳೆ ಬಡವರ ಬಾದಾಮಿ ಕಡಲೆಕಾಯಿ, ಬಡವರ ಸೇಬು ಸೀಬೆಕಾಯಿ, ಇಂಥ ಒಂದು ತೋಟದಲ್ಲಿದ್ದೀನಿ. ಬಹಳ ಖುಷಿ ಆಗ್ತಾ ಇದೆ ನನಗೆ. ಯಾಕೆಂದ್ರೆ ನಮಗೆಲ್ಲ ಬಹಳ ಜನ ಸರಿ, ಬಹಳ ರೈತರು ಏನ್ ಮಾಡ್ತೀವಿ ನಾವು ಅನ್ಕೊಂಡಂಗೆ ವ್ಯವಸಾಯ ನಾನ್ ಸಹಾಯ ನೀನ್ ಸಹಾಯ ಮನ್ಮಕ್ಳೆಲ್ಲ ಸಹಾಯ ಅಂತ ಬಹಳ ಅಳ್ತಾರೆ. ಆದ್ರೆ ವ್ಯವಸಾಯ ನಾನು ಸಹಾಯ ನೀನು ಸಹಾಯ ಮನ್ಮಕ್ಳೆಲ್ಲ ಸಹಾಯ ಮಾಡಿದಾಗ ವ್ಯವಸಾಯ. ಈಗ ಇವಾಗ ಇತ್ತೀಚಿನ ಪರಿಸ್ಥಿತಿಯಲ್ಲಿ ಯಾರಾದ್ರೂ ವ್ಯವಸಾಯ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಎಣ್ಣೆ ಕೊಡೋದಿಲ್ಲ, ಆ ತರ ಪರಿಸ್ಥಿತಿ. ಅಂಥ ಒಂದು ಪರಿಸ್ಥಿತಿ ಇರುವಾಗ ನಮ್ಮ ಈ ಒಂದು ತೋಟ ಏನ್ ನೋಡ್ತಾ ಇದ್ದೀರಿ, ಇದು ಸೀಬೆ, ಥೈಲ್ಯಾಂಡಿನ ಬಿಳಿ ಸೀಬೆ ಹಣ್ಣಿನ ಈ VNRB ಅಂತ ಒಂದು ನಮ್ಮ ದೇಶದ ತಂದು ಅದನ್ನ ಪ್ರಚುರಪಡಿಸಿ ಅದನ್ನ ಒಳ್ಳೆ ಕಾಡು ಅಂದ್ರೆ ಈಗ ಕಾಡು ಕಲ್ಲು ಅಂತ ಹೇಳ್ತೀವಿ, ಅಥವಾ ಚೆಟ್ಟು ಅಂತ ಹೇಳ್ತೀವಿ, ಅಥವಾ ಕಲ್ಲು ಮಣ್ಣಿನಲ್ಲಿ ಕಲ್ಲಲ್ಲಿ ಒಂದು ಈ ತೋಟ ಮಾಡಿದ್ದಾರೆ ಅಂತಂದ್ರೆ ಅತಿಶಯೋಕ್ತಿ ಅಲ್ಲ. ಇದಕ್ಕೆ ಯಾವುದೇ ಹೆಚ್ಚಿನ ಶ್ರಮ ಇಲ್ದಲೆ ಬಹಳ ಶಾಸ್ತ್ರೋಕ್ತವಾಗಿ ಕ್ರಮಬದ್ಧವಾಗಿ ನೀರಿನ ನಿರ್ವಹಣೆ, ಗೊಬ್ಬರದ ನಿರ್ವಹಣೆ, ದ್ರವ ಗೊಬ್ಬರದ ನಿರ್ವಹಣೆ ಹಾಗೂ ಈ ಕೆನೋಪಿ ಮ್ಯಾನೇಜ್ಮೆಂಟ್ ಅಂದ್ರೆ ಎಷ್ಟು ರೆಂಬೆ ಬಿಡಬೇಕು, ಎಷ್ಟನ್ನ ಕತ್ತರಿಸ್ಬೇಕು ಅಂತ ಹೇಳಿ ಇದನ್ನ ವರ್ಷಕ್ಕೆ ಅಂದ್ರೆ ಸುಮಾರು 7ರಿಂದ 8 ತಿಂಗಳಿಗೆ ಒಂದು ಬೆಳೆ. ಕಳೆದ 4 ವರ್ಷಗಳಿಂದ ಸತತವಾಗಿ ಸುಮಾರು 1 ಕೋಟಿ ರೂಪಾಯಿನಷ್ಟು ಹಣ್ಣಿನ ಬೆಳೆಯನ್ನ ಇದರಿಂದ ತಗೊಂತಾ ಇದ್ದಾರೆ 4 ಎಕರೆಯಲ್ಲಿ ಅಂದ್ರೆ ಇದು ಬಹಳ ಖುಷಿಯಾದ ವಿಷಯ. ಇದಕ್ಕೆ ಮೂಲ ಒಳ್ಳೆ ಸಸಿ ಅಥವಾ ತಳಿ. ನಾನು ಅದಕ್ಕೆ ತಮಾಷೆ ಮಾಡ್ತಾ ಇರ್ತೀನಿ, ಸಸಿ ಸೊಸೆ ನೋಡ್ತಗೊಂಬನ್ನಿ ಅಂತ. ಸಸಿ ಆಯ್ಕೆಯಲ್ಲಿ ಬಹಳ ಜನ ರೈತರು ಎಡವುತ್ತಾರೆ. ಕೇವಲ 10 ರೂಪಾಯಿ 20 ರೂಪಾಯಿಗೋಸ್ಕರ ಯಾವುದೋ ಸಸಿ ತರ್ತಾರೆ. ತೆಂಗಾಗ್ಬೋದು, ಅಡಿಕೆ ಆಗ್ಬೋದು, ಸೀಬೆ ಆಗ್ಬೋದು, ಯಾವುದೇ ತಳಿ ಆಗ್ಲಿ, ಯಾವುದೇ ಹಣ್ಣಾಗ್ಲಿ, ಇದು ಸಾಕಷ್ಟು ವರ್ಷ ಇರುವಂತ ಬೆಳೆ. ಭತ್ತ ರಾಗಿ ಆದ್ರೆ ನಾವು ಕುಯ್ದು ಎಸ್ಬಿಟ್ಟು ಮುಂದಿನ ಬೆಳೆ ಬೇರೆ ಹಾಕ್ಬೋದು, ಆದ್ರೆ ಇದನ್ನೆಲ್ಲ ಮಾಡಕ್ಕಾಗಲ್ಲ. ವರ್ಷಕ್ಕೆ 1 ಕೋಟಿ ತಗೊಳ್ಳೋ ಅಂತ ಇದು ನಿಂತಿರೋದೇ ತಳಿ ಮೇಲೆ. ಈ ಒಂದು ಮೊದಲು ತಳಿ ಆಯ್ಕೆ, ಅದಕ್ಕೆ ಒಳ್ಳೆ ನೀರನ್ನೇ ನಿರ್ವಹಣೆ, ಆಮೇಲೆ ಈಗೆಲ್ಲ ದ್ರವ ಗೊಬ್ಬರದ ನಿರ್ವಹಣೆ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಇದನ್ನ ಶಾಸ್ತ್ರೋಕ್ತವಾಗಿ ಅವರು, ಅವರ ಮನೆಯವರು, ಅವರ ಇಡೀ ಒಂದು ಏನು ಕುಟುಂಬ, ಏನೋ ಇದು ಕುಟುಂಬ ಅಂದ್ರೆ ಬರೀ ಅವರ ಗಂಡ ಹೆಂಡತಿ ಮಕ್ಕಳು ಅಂತ ಅಲ್ಲ, ಇದನ್ನ ಬೆಳೆ ಬೆಳೆಸ್ತಾ ಇರೋ ಅಂತ ಕುಟುಂಬದಿಂದ ಇದು ಇಂಥ ಒಂದು ಸಾಧನೆ ಅವ್ರು ಮಾಡಿದ್ದಾರೆ.
ಸರ್, ಆಕ್ಚುಲಿ ಸಸಿ ಇಟ್ಟಾಗ 8 ತಿಂಗಳಿಗೆ ಇದು ಬರುತ್ತೆ. ಆದ್ರೆ ಅದು ನಮ್ಗೆ ಅಷ್ಟೊಂದು ಹೆಲ್ತಿ ಅಂತ ಕಾಣಲ್ಲ ಸರ್. ಯಾಕೆಂದ್ರೆ ಸ್ಟೆಮ್ ಇರಲ್ವಲ್ಲ, ಸ್ಟೆಮ್ ತುಂಬಾ ಸಣ್ಣದಾಗಿರುತ್ತೆ. ಅದು ಕಾಯಿ ಬಿಟ್ಟು ಕೂಡ ಆ ನಿಮಿಷಕ್ಕೆ ಅದು ಮುರಿದೋಗ್ಬಿಡುತ್ತೆ. ಹಂಗಾಗಿ ನಾವು ಸುಮಾರು 1.5 ವರ್ಷದಿಂದ 2 ವರ್ಷದವರೆಗೂ ನಾವು ಕಾಯಬೇಕಾಗತ್ತೆ. ಅವಾಗ ಸ್ಟೆಮ್ ರೈಸ್ ಆಗುತ್ತೆ. ಅವಾಗ ಫ್ರೂಟ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಾವು 15 ಕೆಜಿ ಒಂದ್ ಗಿಡಕ್ಕೆ 20 ಕೆಜಿ ಈ ತರ ಬಿಡ್ಬೋದು. ಆಮೇಲೆ 2 ವರ್ಷದ ಮೇಲ್ಪಟ್ಟು 3 ವರ್ಷ 4 ವರ್ಷಕ್ಕೆ ನಾವು ಮಾಮೂಲಿ ಒಂದು 50 ಕೆಜಿ 55 ಕೆಜಿ ಫ್ರೂಟ ತಗೊಂಬೋದು ಸರ್. ಇದು ಈ ತರ ಇರುತ್ತೆ. ಇದು ಸ್ಟಾರ್ಟಿಂಗು ನಾವು ಸುಮಾರು ನಾವು ಒಂದು 20 ಲೀಟರ್ ನೀರು ಉಣಿಸ್ಕೊಂಡು ಗಿಡ ಸಣ್ಣದಾಗಿದ್ದಾಗ ಸ್ಟಾರ್ಟ್ 15 kg 5 kg ಈ ತರ ತಂತೀವಿ. 1.5 ವರ್ಷದ ಮೇಲೆ ಸ್ಟಾರ್ಟ್ ಆಗುತ್ತೆ ಫ್ರೂಟು. ಇದು ಬರೀ 8 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ. ಫ್ರೂಟ್ ಬಿಟ್ಟರು ಗಿಡ ಹೊರಟೋಗ್ಬಿಡುತ್ತೆ, ಹೆಲ್ತಿರಲ್ವಲ್ಲ ಗಿಡ, ಇನ್ನು ಸ್ಟೆಮ್ ರೈಸ್ ಆಗ್ಬೇಕಲ್ಲ, ಹಂಗಾಗಿ 2 ವರ್ಷದ ಮೇಲೆ ಫ್ರೂಟು ಸ್ಟಾರ್ಟ್ ಆಗುತ್ತೆ ಸರ್.
ಸೀಬೆ ಬೆಳೆಯಲ್ಲಿ ಉತ್ತಮ ಇಳುವರಿ ಪಡೆಯಬೇಕಾದರೆ ಋತುಮಾನ ಹಾಗೂ ಮಣ್ಣಿನ ಗುಣಧರ್ಮಕ್ಕೆ ಅನುಗುಣವಾಗಿ ಪೋಷಕಾಂಶ ಮತ್ತು ನೀರಿನ ನಿರ್ವಹಣೆ ಬಹಳ ಮುಖ್ಯ ಎಂಬುದು ಮಹದೇವಯ್ಯ ಅವರ ಅನುಭವದ ಮಾತಾಗಿದೆ.
ಇಲ್ಲಿ ಏನ್ ನೋಡ್ತಾ ಇದ್ದೀರಾ, 4 ಎಕರೆ ಈ ಸೀಬೆ ತೋಟ. ಅದರದ ಒಂದು ಫಲವತ್ತತೆ ಬಹಳ ಇಂಪಾರ್ಟೆಂಟ್. ನಾವು ರಸಗೊಬ್ಬರ ಕೊಡೋ ಜೊತೆಲಿ ಜೀವಾಮೃತ ಕೊಟ್ಟರೆ ಅಲ್ಲಿರ್ತಕ್ಕಂಥ ಒಂದು ಈ ಸೂಕ್ಷ್ಮ ಜೀವಾಣು ಏನಿದೆಯಲ್ಲ ಅದು ಬೆಳವಣಿಗೆ ಆಗುತ್ತೆ. ಅದರಿಂದ ಬರ್ತಕ್ಕಂಥ ಒಂದು ಅಂಶ ಏನಿದೆ ಅದು ಇರ್ತಕ್ಕಂಥ ಫಲವತ್ತತೆಯನ್ನು ಹೆಚ್ಚುತ್ತೆ. ನಾವು ಈ ಒಂದು ತೋಟಕ್ಕೆ ಇದು ಒಂದು ಜೀವಾಮೃತ ತಯಾರು ಮಾಡ್ತಕ್ಕಂಥ ಒಂದು ಘಟಕ. ಈ ಘಟಕದಲ್ಲಿ ನೀವು ಸುಮಾರು 10 kg ಹಸುವಿನ ಸಗಣಿ, 10 ಲೀಟ್ರ್ ಅದರ ಗೋಮೂತ್ರ, ಮತ್ತು 1 kg ಬೆಲ್ಲ, 2 kg ಕಡಲೆ ಹಿಟ್ಟು, ಇದನ್ನು ನಾವು ಕರೆಕ್ಟಾಗಿ 200 ಲೀಟ್ರ್ ಮಿಕ್ಸ್ ಮಾಡಿ ಸುಮಾರು ಒಂದು 5 ರಿಂದ 6 ದಿನ ಅದನ್ನು ಬಿಟ್ಟರೆ ಫರ್ಮೆಂಟೇಷನ್ ಆಗುತ್ತೆ. ಅಂದರೆ ಅದರೊಳಗೆ ಇಲ್ಲಿ ಇರ್ತಕ್ಕಂಥ ಮಣ್ಣನ್ನು ಕೂಡ ಹಾಕ್ಬೇಕು. ಒಂದು 2 ರಿಂದ 3 ಅಡಿ ಇದನ್ನ ಅದರೊಳಗಡೆ ಹಾಕ್ಬೇಕಾಗುತ್ತೆ. ಹಿಡಿ ಅಂತ ಹೇಳ್ತಾವಲ್ಲ, 3 ಅಡಿ ಎಲ್ಲಾದರೂ ತೆಗೆದು ಅದರೊಳಗಡೆ ಮಿಕ್ಸ್ ಮಾಡಬೇಕು. ಇದು ಅವಾಗ ಏನಾಗುತ್ತೆ ಅಂದರೆ ಈ ಒಂದು ಮಣ್ಣು 3 ಅಡಿ ಏನ್ ಹಾಕಿದ್ರಲ್ಲ ಅದರಲ್ಲಿ ಸೂಕ್ಷ್ಮಾಣು ಏನಿರುತ್ತೆ ಈ ಒಂದು ತೋಟದಲ್ಲಿ ಅದು ಇರುತ್ತೆ. ಅದು ಬಹಳ ಅದೊಂದು ಸಂಖ್ಯೆ ಜಾಸ್ತಿ ಆಗುತ್ತೆ, ಮಲ್ಟಿಪ್ಲೈ ಆಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ಫರ್ಮೆಂಟೇಷನ್ ಆಗಿಬಿಟ್ಟು ನಾವು ಇದರಲ್ಲಿ ಸುಮಾರು 10 ಲೀಟರ್ ತೆಗೆದು ಆ ಒಂದು ಏನಿದೆ ಡ್ರಿಪ್ ಸಿಸ್ಟಮ್ ಮಾಡಿದೀವಿ ಇಲ್ಲಿಂದ ಹೋಗೋದಕ್ಕೆ, ಅದರಲ್ಲಿ ನಾವು ಈ ತೋಟಕ್ಕೆಲ್ಲ ಬಿಡ್ತೀವಿ. ಆವಾಗ 15 ದಿನಕ್ಕೆ ಅಟ್ಲೀಸ್ಟ್ 15ರಿಂದ 20 ದಿನದಾಗೆ ಒಂದು 10 ಲೀಟ್ರು ಹೋಗ್ತಾ ಇರುತ್ತೆ. ಅದು ಬಹಳ ಬಹಳ ಇಂಪಾರ್ಟೆಂಟು. ಇಲ್ಲಿಗೆ ಅದು ಜೀವಾಮೃತ ಬರುತ್ತೆ, ಅದರಲ್ಲೂ ಕೂಡ ಸೂಕ್ಷ್ಮಾಣು ಬೆಳೆದಿರುತ್ತೆ. ಮತ್ತೆ ಇಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಗೆ ಅದು ಟ್ರಿಗರ್ ಆಗುತ್ತೆ ಬೆಳವಣಿಗೆ ಆಗೋದಕ್ಕೆ. ಅವಾಗ ಅದು ಜೀವಾಣು ಬೆಳವಣಿಗೆ ಆಗಿ ಅದರಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಒಂದು ಕೆಮಿಕಲ್ ಅನ್ನ ಅಂತ ಹೇಳ್ತೀವಿ, ಅದರದ್ದು ಉತ್ಪನ್ನ ಏನಿದೆ ಅದು ಸಾಯಿಲಿರ್ತಕ್ಕಂಥ ನ್ಯೂಟ್ರಿಯೆಂಟನ್ನ ಎತ್ತಿ ಗಿಡಕ್ಕೆ ಕೊಡೋಕೆ ಅನುಕೂಲ ಮಾಡ್ತದೆ. ಇದು ಬಹಳ ಎಲ್ಲ ರೈತರಿಗೂ ಕೂಡ ಬಹಳ ಬಹಳ ಇಂಪಾರ್ಟೆಂಟ್. ಇವತ್ತಿನ ದಿನ ಏನಾಯ್ತು ಅಂದ್ರೆ ಇಮಿಡಿಯೇಟ್ ರೆಡಿಮೇಡ್ ಬೇಕು, ಇಮಿಡಿಯೇಟ್ ರಿಸಲ್ಟ್ ಬೇಕು. ಅದರಿಂದ ನಾವು ಈ ಕೆಮಿಕಲ್ ಫರ್ಟಿಲೈಸರ್ನ ಬಹಳ ಬಹಳ ಉಪಯೋಗ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಅದಿಲ್ಲ ಅಂದ್ರೆ ಆಗೋದಿಲ್ಲ, ಬಟ್ ಅದ್ರ ಜೊತೆಗೆ ಇದನ್ನು ಅಳವಡಿಸ್ಕೊಂಡ್ರೆ ನಿಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಫಲವತ್ತತೆಯನ್ನು ಕೂಡ ಹೆಚ್ಚಿಸ್ಬೋದು, ನಿಮಗೆ ಒಳ್ಳೆ ಇಳುವರಿಯನ್ನು ಪಡಿಬೋದು. ಅಂದ್ರೆ ಲಾಂಗ್ ಡ್ಯೂರೇಷನ್ಗೆ ನಾವೀಗ ನಾನು ಮಾಡ್ತಾ ಇದ್ದೀನಿ, ನನ್ನ ಮಕ್ಕಳು ಇದ್ರಿಗೆ ಬರ್ಬೋದು ಅಗ್ರಿಕಲ್ಚರು, ಇದೇ ಲ್ಯಾಂಡ್ ಉಪಯೋಗ ಮಾಡ್ಬೋದು. ಅವತ್ತಿನ ದಿನ ಅವನು ಕೂಡ ಇದೇ ರೀತಿ ಅದು ಫಲವತ್ತತೆ ಇರುತ್ತೆ. ಹೌದು, ಅದೇ ಏನಾಗುತ್ತೆ ಅಂದ್ರೆ ಒಂದ್ ಜನ್ರೇಷನ್ಗೆ ಇದನ್ನ ಹಾಳು ಮಾಡಿ ಹೋಗ್ಬಿಡ್ತೀವಿ, ನೆಕ್ಸ್ಟ್ ಜನ್ರೇಷನ್ ಬಂದಾಗ ಬಹಳ ಪ್ರಾಬ್ಲಮ್ ಫೇಸ್ ಮಾಡ್ತಾರೆ. ಅದಕ್ಕೋಸ್ಕರ ಜಾಗರೂಕತೆ ಇಂದಿರಿ, ಇದನ್ನ ಎರಡನ್ನೂ ಸೇರಿಸಿ ಬೆಳೀತಕ್ಕಂಥದ್ದು ಬಹಳ ಬಹಳ ಇಂಪಾರ್ಟೆಂಟ್.
ಸರ್ ಇದು ನಮಗೆ ಇದು ಟ್ರಿಪ್ಸ್ ಅಂತ ಬರುತ್ತೆ, ನೀಲಿ ಬಗ್ಗ ಅಂತ ಬರುತ್ತೆ ಸರ್ ಇದು. ಅದೇ ನೋಡ್ಕೊಂಡು ನಾವು ಸ್ಪಾಟ್ ಅಪ್ಲೈ ಮಾಡ್ಕೊಂತೀವಿ, ಇಲ್ಲ ಅಂದ್ರೆ ಓವರಲ್ ಆಗಿ ಕೆಲವು ನಮ್ಮ ಇದ್ರ ಕಡೆಯಿಂದ ನಮ್ಮ ಸರ್ ತಂದ್ಕೊಡ್ತಾರೆ, ಅದ ನಾವು ಸ್ಪ್ರೇ ಮಾಡ್ಕೊಂಡು ಅದು ಕಂಟ್ರೋಲ್ ಮಾಡ್ಕೊಂತೀವಿ. ಇನ್ನು ಆಕ್ಚುಲಿ ನ್ಯೂಟ್ರಿಯೆಂಟು, ಇನ್ಸೆಕ್ಟಿಸೈಡ್ ವೀಕ್ಲಿ ಈ ತರ ನೋಡ್ಕೊಂಡು ಗಿಡ ನೋಡ್ಕೊಂಡು ಹೆಲ್ತಿ ನೋಡ್ಕೊಂಡು ನಮ್ಗೆ ಅಕಸ್ಮಾತ್ ಕುಡಿಕೆ ಬಿದ್ದಿದ್ರೆ ಇವೆಲ್ಲ ನಾವು ನೋಡಾಡ್ತಿರ್ತೀವಲ್ಲ, ಡೈಲಿ ಮಾತಾಡ್ತಿರ್ತೀವಿ ಸರ್ ಗಿಡ ನಾವು. ಅವಾಗ ಏನಾರ ಪ್ರಾಬ್ಲಮ್ ಇದ್ರು ಕೂಡ ನಮಗೆ ಗೊತ್ತಾಗುತ್ತೆ. ಅವಾಗ ನಮ್ ಸರ್ ಸಜೆಷನ್ ಕೇಳಿದ್ರೆ ಇಂಥದ್ದಂತ ಹೇಳ್ತಾರೆ, ಔಷಧಿ ಯಾವ್ದು ಅನ್ನೋದು ಆ ವಾಟ್ಸಪ್ ಮೇಲೆ ನಾವು ಆ ಟೈಮ್ಗೆ ಅಂದ್ರೆ ಲೇಟ್ ಮಾಡಂಗಿಲ್ಲ ಸರ್. ಇದೇನಪ್ಪಾ ಅಂದ್ರೆ ಇವತ್ತಿನ ಕೆಲಸ ಇವತ್ತೇ ಮಾಡು, ಲೇಟ್ ಅಂದ್ರೆ ಅವತ್ತಿನ ಮೇಲೆ ಅದು ಬರ್ನ್ ಆಗುತ್ತೆ. ಆ ತರ ಮಾಡ್ಕೊಂಡು ಈ ತರ ಹೆಲ್ತಿಯಾಗಿ ಗಿಡ ಬರುತ್ತೆ ಸರ್.
ವೈಜ್ಞಾನಿಕವಾಗಿ ಮತ್ತು ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸುತ್ತಾ ಥೈವಾನ್ ತಳಿಯ ಸೀಬೆ ಕೃಷಿ ಮಾಡುತ್ತಿರುವ ಮಹಾದೇವಯ್ಯ ಅವರು ಸುತ್ತಮುತ್ತಲಿನ ರೈತರಿಗೆ ಮಾದರಿಯಾಗಿದ್ದಾರೆ.
ಇದರ ಇಳುವರಿ ಬಂದು ಆಕ್ಚುಲಿ ಹೇಳ್ಬೇಕು ಅಂತಂದರೆ ಒಂದು ಗಿಡಕ್ಕೆ 50ರಿಂದ 60 kg. ಅಂದರೆ ರೆಕಮೆಂಡೇಶನ್ ಒಳ್ಳೆ ಕ್ವಾಲಿಟಿ ಒಳ್ಳೆ ಇದು ತೆಗಿತೀವಿ ಅಂತಂದರೆ 40ರಿಂದ 60 kgವರೆಗೂ ಬರ್ಬೋದು. ನಾವಿಲ್ಲಿ ಲೋಡನ್ನು ಜಾಸ್ತಿ ಬಿಡ್ತಾ ಇದ್ದೀವಿ. ಆಲ್ರೆಡಿ 5 ವರ್ಷ ಆಗಿದೆ, ಅದರ ಬ್ರಾಂಚಸ್ ಬಂದಿದೆ, ಅದಕ್ಕೆ ತಡ್ಕೊಳೋ ಶಕ್ತಿ ಇದೆ. ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು ಮತ್ತು ಪೆಸ್ಟ್ ಅಂಡ್ ಡಿಸೀಸ್ ಕಂಟ್ರೋಲ್ ಮಾಡ್ತಾ ಇರೋದ್ರಿಂದ ನಾವು ನಿಯರ್ಲಿ 70ರಿಂದ 80 kg ಬಿಡ್ತಾ ಇದೀವಿ. ಈ ಒಂದು ಸ್ಟೇಜಲ್ಲಿ ನೀವು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ಬೇಕಾದ್ರೂ ಲೋಡ್ ಬಿಡ್ಬೋದು, ಬಟ್ ಮ್ಯಾನೇಜ್ಮೆಂಟ್ ಮಾಡೋದು ಭಾಳ ಭಾಳ ಇಂಪಾರ್ಟೆಂಟು. ಈಗ ಲೋಡ್ ಜಾಸ್ತಿ ಇತ್ತು, ಕೊಡ್ತಕ್ಕಂಥ ನ್ಯೂಟ್ರಿಷನ್ ಕಡಿಮೆ ಇತ್ತು, ನೀರಿನ ಪ್ರಮಾಣ ಕಡಿಮೆ ಇತ್ತು ಅಂದರೆ ಅದು ಗಟ್ಟಿ ಆಗುತ್ತೆ ಮತ್ತು ದಪ್ಪ ಆಗೋದಿಲ್ಲ. ನೀವು ಆ ಒಂದು ವಿಷಯ ನಿಮಗೆ ಗೊತ್ತಿರಬೇಕು. ಆವಾಗ ಇಳುವರಿ ಮತ್ತು ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎರಡನ್ನೂ ತೆಗೆಯೋಕ್ಕೆ ಅನುಕೂಲ ಆಗುತ್ತೆ. ಇದು ಮಾರ್ಕೆಟಲ್ಲಿ ಇದನ್ನ ಈ ಒಂದು ಬೆಳೆ ಕ್ರಾಪನ್ನ ಟ್ರೆಜರ್ ಆಫ್ ಮಿನರಲ್ಸ್ ಅಂತ ಹೇಳ್ತಾರೆ. ಈ ಹಣ್ಣನ್ನ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ನೀವು ಯಾವುದೇ ಒಂದು ಅಂಶ ತಗೊಳ್ಳಿ, ಅದು ಎಲ್ಲದೂ ಇದರಲ್ಲಿದೆ. ಅದಕ್ಕೋಸ್ಕರನೇ ಈ ಹಣ್ಣನ್ನ ಬಹಳ ಪ್ರಿಫರ್ ಮಾಡ್ತಾರೆ ತಿನ್ನೋದಕ್ಕೆ. ಮಾರ್ಕೆಟು ಡಿಮ್ಯಾಂಡ್ ಇದೆ, ಮಾರ್ಕೆಟು ಬಹಳ ಇಷ್ಟಪಡ್ತಾ ಇದ್ದಾರೆ. ಇದನ್ನ ಒಳ್ಳೆ ಕ್ವಾಲಿಟಿ ಇದ್ರೆ ಒಳ್ಳೆ ಪ್ರೈಸು ಕೂಡ ಸಿಗುತ್ತೆ. ಈ ಒಂದು ನನ್ನ ಅನುಭವ ಪ್ರಕಾರ 4 ಎಕರೆನಲ್ಲಿ ನಾವು 100 ಟನ್ನು 120 ಟನ್ವರೆಗೂ ನಾವು ತೆಗೆದಿದ್ದೀವಿ. ಮಾರ್ಕೆಟಲ್ಲಿ ಡಿಪೆಂಡ್ ಆಗುತ್ತೆ. ಮಾರ್ಕೆಟಿಗೆ ಏನಾಗುತ್ತೆ ಅಂದರೆ 70ರಿಂದ ಒಂದೊಂದ್ಸತಿ 120 ರೂಪಾಯಿ ಮಾರಿದ್ದೀವಿ, ಒಂದೊಂದ್ಸತಿ 90 ರೂಪಾಯಿ 80 ರೂಪಾಯಿ ಇರುತ್ತೆ. 70 ರೂಪಾಯಿ ಮಿನಿಮಮ್ 70 ರೂಪಾಯಿ ಮೇಲೆ ನಮಗೆ ಸಿಗ್ತಾ ಇದೆ. ಖರ್ಚು ಬಂದು ಒಂದು ಎಕರೆಗೆ 3ರಿಂದ 4 ಲಕ್ಷ ಬರುತ್ತೆ. ಯಾಕೆಂದರೆ ಅದು ಬಿಗಿನಿಂಗಿಂದ ನೀವು ಕಟಿಂಗ್ ಮಾಡಿ ಸ್ಪ್ರೇಸ್ ಇರ್ಬೋದು, ನ್ಯೂಟ್ರಿಷನ್ ಫೀಡಿಂಗ್ ಇರ್ಬೋದು, ಅದಕ್ಕೆ ಆಗ್ತಕ್ಕಂಥ ಕವರು ಮತ್ತು ಲೇಬರ್ ಎಲ್ಲ ಸೇರಿ 3ರಿಂದ 4 ಲಕ್ಷ ಬರುತ್ತೆ. ಅದು ಖರ್ಚಿನ ಪ್ರಮಾಣ ಇರುತ್ತೆ. ಈವನ್ ನಿಮಗೆ 70-80 ರೂಪಾಯಿ ಸಿಕ್ಕಿರುವ ಒಂದು 100 ಟನ್ಸ್ ಒಳ್ಳೆ ಕ್ವಾಲಿಟಿ ತೆಗೆದಿರೋ 80 ಲಕ್ಷ ರೂಪಾಯಿ ಒಂದು ಬೆಳೆಗೆ ನಿಮಗೆ ಇದೆ. ಅಂದರೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಪ್ರೈಸು. ಆವಾಗ ನಿಮಗೆ ಎಷ್ಟು ಕ್ವಾಲಿಟಿ ತೆಗಿತೀರೋ ಅಷ್ಟು ಪ್ರಮಾಣ ಆದಾಯ ಜಾಸ್ತಿ ಇರುತ್ತೆ.
ಇವರೆಲ್ಲ ರೈತರು ಇವರನ್ನ ಒಂದು ಮಾದರಿ ಬಂಗಾರದ ಮನುಷ್ಯನಾಗಿ ತಗೊಂಡು ಈ ಮನಸ್ಸಿನಂತೆ ಮಹದೇವ ಅಂತಾರೆ. ಹಾಗೆ ಇಲ್ಲಿ ನಮ್ಮ ಮಹದೇವನವರು ಈ ಬೆಳೆನ ಬೆಳೆದಿದ್ದಾರೆ. ಅವ್ರು ಬರೀ ರೈತರಲ್ಲ, ಅವರು ವಿಜ್ಞಾನಿ. ಅವರು 25 ವರ್ಷ ಡ್ಯೂ ಪಾಯಿಂಟ್ ಅಂತ ಒಂದು ಬಹುರಾಷ್ಟ್ರೀಯ ಕಂಪನಿನಲ್ಲಿ ಕೆಲಸ ಮಾಡಿ ಅದರಿಂದ ಬಂದ ಅನುಭವ ಏನಿದೆ ಅದನ್ನ ಅವರು ಪ್ರಾಕ್ಟಿಕಲ್ ಆಗಿ ಈ lab to lab ಅಂತ ಏನ್ ಹೇಳ್ತೀವಿ ಅದನ್ನ ಇಲ್ಲಿ ಮಾಡಿದ್ದಾರೆ, ಮಾಡಿ ತೋರಿಸಿದ್ದಾರೆ. ಹಾಗಾಗಿ ನಾವು ಅವ್ರ ಮಾರ್ಗದರ್ಶಕರಾಗಿ ತಗೊಂಡು ನಾವೆಲ್ಲ ರೈತರು ಇದೆಲ್ಲ ಏನೋ 4 ಎಕರೆ 5 ಎಕರೆ ಮಾಡಿ ಅಂತಲ್ಲ, ಇವನು ಒಂದೊಂದು ಎಕರೆ ಮಾಡಿದ್ರು ಕೂಡ ರೈತರಿಗೆ ಇದು ಬಹಳ ಅನುಕೂಲ ಆಗುತ್ತೆ. ಇವಾಗ ಈ ಸೀಬೆ ಹಣ್ಣು ಎಲ್ಲರೂ ತಿನ್ನೋ ಅಂತ ಒಂದು ಆರೋಗ್ಯದಾಯಕ ಹಣ್ಣು. ಅದರಲ್ಲೂ ಬೆಂಗಳೂರಲ್ಲಿ ಇವತ್ತು 120ರಿಂದ 180 ರೂಪಾಯಿ, 200 ರೂಪಾಯಿ ಇದೆ. ಆದ್ರೆ ನಮಗಿಲ್ಲಿ ನಮ್ಮ ಈ ಫಾರಂ ಗೇಟು ಅಥವಾ ತೋಟದಲ್ಲಿ ನಮ್ಗೆ 60ರಿಂದ 70 ರೂಪಾಯಿ, ಕೆಲವು ಸರಿ 80 ರೂಪಾಯಿ ಸಿಕ್ಕಿರೋದು ಉಂಟು ಅನ್ಸುತ್ತೆ. ಸೊ ಈ ತರ ಒಂದು ಬೆಳೆನ ಮಾಡ್ಕೊಂಡು ಅತಿ ಕಮ್ಮಿ ನೀರಿನಲ್ಲಿ ಅತಿ ಶಾಸ್ತ್ರೋಕ್ತವಾಗಿ ಶಿಸ್ತಿನಿಂದ ಮಾಡಿದ್ದೆ ಆದ್ರೆ ಈ ಸೀಬೆ ಹಣ್ಣು ನಾವು ಸೀಬೆ ಬೆಳೆಸಿ ಕುಬೇರರಾಗಿ ಅಂತ ಹೇಳೋದ್ರಲ್ಲಿ ಏನೂ ಅತಿಶಯೋಕ್ತಿ ಅಲ್ಲ.
ತುಂಬಾ ಅನುಕೂಲ ಇದೆ ಸರ್. ಕಷ್ಟಪಟ್ಟು ಮಾಡಬೇಕು. ಯಾಕೆಂದ್ರೆ ನಾನು ಸಸಿ ಇಟ್ಬಿಟ್ಟಿದ್ದೀನಿ ನನ್ಗಿಂದ ಬೆಳೆ ಆಗ್ತದೆ ಅಂತ ಅಂದ್ರೆ ಅದಾಗಲ್ಲ. ಆ ಕೆಲಸ ಆ ಟೈಮ್ಗೆ ಶ್ರದ್ಧೆಯಿಂದ ಮಾಡಿದ್ರೆ ಇದರಲ್ಲಿ ತುಂಬಾ ಇನ್ಕಮ್ ಇದೆ ಸರ್. ಕ್ವಾಲಿಟಿನೂ ಹಂಗೆ ತೆಗಿಬೋದು. ನಾವು ಏನ್ ಕಷ್ಟಪಟ್ಟು ಎಫೆಕ್ಟ್ ಆಗ್ತೀವೋ ಅಷ್ಟು ಕ್ವಾಲಿಟಿ ಬರುತ್ತೆ. ಕ್ವಾಲಿಟಿ ಇದ್ದಂಗೆ ರೇಟ್ ಫಿಕ್ಸ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಕ್ವಾಲಿಟಿ ಇಲ್ಲ ಅಂದ್ರೆ 10 ರೂಪಾಯಿ ಕೆಜಿ ಕೇಳ್ತಾರೆ, ಕ್ವಾಲಿಟಿ ಇದ್ದಂಗೆ 70-80 ರೂಪಾಯಿ ರೇಟ್ ಅರ್ನ್ ಮಾಡ್ಬೋದು. ಆ ತರ ಅಟ್ರಾಕ್ಟಿವ್ ಇರುತ್ತೆ. ಎಫೆಕ್ಟ್ ಹಾಕಿದ್ರೆ ತುಂಬಾ ಲಾಭ ಇದೆ ಸರ್ ರೈತರಿಗೆ.
ಒಟ್ಟಾರೆಯಾಗಿ ರೈತರು ಸೀಬೆಯಂತಹ ದೀರ್ಘಾವಧಿ ಹಣ್ಣಿನ ಬೆಳೆಗಳನ್ನು ವೈಜ್ಞಾನಿಕವಾಗಿ ಬೆಳೆದು ನಿರ್ವಹಣೆ ಮಾಡಿದಲ್ಲಿ ಸುಮಾರು 8ರಿಂದ 10 ವರ್ಷಗಳ ಕಾಲ ನಿರಂತರ ಆದಾಯ ಗಳಿಸಬಹುದು.
ಈ ಒಂದು ಬೆಳೆ ಏನಿದೆ, ನಾನು ಎಲ್ಲ ಯುವಕರಿಗೂ ರೈತ ಬಾಂಧವರಿಗೂ ನಾನು ಸಜೆಸ್ಟ್ ಮಾಡ್ತಕ್ಕಂಥದ್ದು ಅಗ್ರಿಕಲ್ಚರ್ ಏನು ಹೇಳ್ತಾ ಇದೀವಿ, ಈ ಒಂದು ನಾನು ಎಲ್ಲ ಒಂದು ಫೀಲ್ಡಲ್ಲಿ ನಾನು ವರ್ಕ್ ಮಾಡಿದ್ದೀನಿ. 25 ವರ್ಷ ಒಂದು ಮಲ್ಟಿನ್ಯಾಷನಲ್ ಅಮೆರಿಕನ್ ಮಲ್ಟಿನ್ಯಾಷನಲ್ ಕಂಪ್ನಿಲಿ ಕೂಡ ವರ್ಕ್ ಮಾಡಿದ್ದೀವಿ, ಟೀಚಿಂಗು ಕೂಡ ಮಾಡಿದ್ದೀನಿ ಒಂದು ವರ್ಷ. ಅದಕ್ಕೆ ಎಲ್ಲದೂ ನಾನು ನೋಡಿದಾಗ this is the best ಒಂದು ಜಾಬ್ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಇದು not a part time, is a full time job. Every day observation ಇರಬೇಕಾಗುತ್ತೆ, ಇಮಿಡಿಯೇಟ್ ಡಿಸಿಷನ್ ತೊಗೊಂಡೋಗ್ಬೇಕಾಗುತ್ತೆ. ಆವಾಗಲೇ ಈ ಒಂದು ವ್ಯವಸಾಯ ಸಕ್ಸಸ್ಫುಲ್ ಇರುತ್ತೆ. ಸುಮಾರು ಜನ ರೈತರು ನೋಡ್ತಾ ಇದ್ವಿ, ಎಲ್ಲೋ ಕೂತಿರ್ತಾರೆ, ಲೇಬರ್ ಇಟ್ಟಿರ್ತಾರೆ, ಆಮೇಲೆ ಫಾರ್ಮಿಂಗ್ ಸ್ಟಾರ್ಟ್ ಮಾಡ್ತಾರೆ, ಸುಮಾರು ಲಾಸ್ ಮಾಡ್ಕೊಂತಾರೆ, ಆಮೇಲೆ ಇದು ಆಗೋದೇ ಇಲ್ಲ ನಮ್ಮ ಕೈಲಿ ಅನ್ನೋದು ಡಿಸಿಷನ್ನು ಎಲ್ಲರಿಗೂ ಮೆಸೇಜ್ ಸ್ಪ್ರೆಡ್ ಮಾಡ್ತಾರೆ. ಅಗ್ರಿಕಲ್ಚರ್ is a very profitable ನನ್ನ ಪ್ರಕಾರ. ಅದನ್ನ ನೀಟಲ್ಲಿ ಕಲಿತು ಮಾಡಬೇಕು. ಅಬ್ಸರ್ವೇಷನ್ ಭಾಳ ಇಂಪಾರ್ಟೆಂಟು. ಯಾವ್ಯಾವ ಟೈಮಿಗೆ ಏನೇನು ಮಾಡಬೇಕು ಅಂತ ಗೊತ್ತಿದ್ರೆ ಅವನಿಗೆ ಪ್ರಾಫಿಟಬಲ್ ಇದೆ. ಈ ಎಲ್ಲ ಒಂದು ಕ್ಷೇತ್ರ ಏನಿದೆ, ಡಾಕ್ಟರ್ ಇವತ್ತಿನ ದಿನ ನೋಡ್ತಾ ಇದ್ದೀರಾ, ಲಾಯರು ನೋಡ್ತಾ ಇದ್ದೀರಾ, ನೀವು ಸಾಫ್ಟ್ವೇರ್ ಇಂಜಿನಿಯರ್ ನೋಡ್ತಾ ಇದ್ದೀರಾ. ಅವ್ರು ಏನಿದೆ ಅಂದ್ರೆ ಈ ವರ್ಷದಲ್ಲಿ ಎಷ್ಟು ತೆಗಿತಾರೆ? ಆದ್ರೆ ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ಈವನ್ ನಾನು ತೆಗಿತಾ ಇರೋದು ಆವರೇಜ್ 100 ಟನ್ನು, ಈವನ್ 70 ರೂಪಾಯಿ, ಯಾವಾಗಲೂ 70 ರೂಪಾಯಿಗಿಂತ ಕಡಿಮೆ ಮಾಡಲಿಲ್ಲ. ಅದು ನೀವು ಆವರೇಜ್ ಒಂದು 70ರಿಂದ 80 ರೂಪಾಯಿ ಅಂದರೆ ಅರೌಂಡ್ 6 ಮಂತ್ಸ್ಗೆ ನಿಮಗೆ ಒಂದು 70ರಿಂದ 80 ಲಕ್ಷ ಇರುತ್ತೆ. ಖರ್ಚು ನಾವು ಅದು ಒಂದು 15ರಿಂದ 16 ಲಕ್ಷ ಹೋಗುತ್ತೆ. ಈವನ್ 60ರಿಂದ 70 ಲಕ್ಷ ಯಾವುದೂ ತೊಂದರೆನೇ ಇಲ್ಲ. ಆಮೇಲೆ ಅಷ್ಟೊಂದು ಸ್ಟ್ರೆಸ್ ಇಲ್ಲ. ಆಮೇಲೆ ಒಂದು ಫ್ಯಾಷನಲ್ಲಿ ಮಾಡ್ತಕ್ಕಂಥದ್ದು ಇದು ಒಳ್ಳೆ ಒಂದು ಇದು ಅಂತ ನಾನು ಎಲ್ಲ ರೈತರ ಬಂಧುಗೂ ಹೇಳ್ತೀನಿ. ವೆರಿ ಪ್ರಾಫಿಟಬಲ್, ಅದರೊಳಗೆ ತೊಂದರೆ ಇಲ್ಲ. ಬಟ್ ಒಂದಂದ್ರೆ ಯಾವಾಗ ಇಂಥ ವೆರೈಟಿಗೆ ನೀವು ಕೈ ಹಾಕ್ತಿರಲ್ಲ, ಅದರಲ್ಲಿ ಮಾಹಿತಿ ಗೊತ್ತಿರಬೇಕು. ಎಂದು ನೀವು ಬಿಗಿನಿಂಗಿಂದ ಎಂದು ಎಂಡ್ವರೆಗೂ ಕೂಡ ಮಾರ್ಕೆಟ್ ಮಾಡೋವರೆಗೂ ಪ್ರತಿಯೊಂದು ಹಂತದಲ್ಲಿ ಏನೇನು ತೊಂದರೆ ಬರುತ್ತೆ, ನಾನು ಏನಾಗಿರುತ್ತೆ ಪ್ರಿಪ್ರೇಷನ್ ಕೂಡ ಇರಬೇಕು. ಅವಾಗಲೇ ಇದನ್ನ ವಿನ್ ಆಗೋಕೆ ಸಾಧ್ಯ.
मौत की चौखट पे अपना फर्ज निभाते हैं। सैनिक इस देश को हिंदुस्तान बनाते हैं। हो।